Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಮಹಾರಾಷ್ಟ್ರದಲ್ಲಿ ಫೇಮಸ್ ಆಗಿರುವಂತಹ ಮಹಾಲಕ್ಷ್ಮಿ ಟೆಂಪಲ್ಲಿಗೆ. ಆಲ್ರೆಡಿ ಟ್ರೈನಲ್ಲಿ ಇದ್ದೀವಿ. ಟ್ರೈನ್ ಬಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಇತ್ತು, ಹಾಗಾಗಿ ಬೆಳಿಗ್ಗೆನೇ ಬಂದ್ವಿ. ಆಲ್ರೆಡಿ ನಾವು ಟೆಂಪಲ್ ರೀಚ್ ಆದ್ವಿ. ಇಲ್ಲಿ ನೋಡ್ಬೋದು ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಹಾಗಾಗಿ ನಾವು ಕೂಡ ಪಕ್ಷಿಗಳಿಗೆ ಇಲ್ಲಿ ಕಾಳುಗಳು ಸಿಗುತ್ತೆ, ಅದನ್ನು ತಗೊಂಡು ಅದಕ್ಕೆ ಹಾಕ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅದುಗಳ ಹಕ್ಕಿಗಳನ್ನ ನೋಡೋದಕ್ಕೇ ಏನೋ ಒಂಥರ ಖುಷಿ ಅನಿಸ್ತಿತ್ತು. ನಾನು ಕೂಡ ಮೊದಲನೇ ಬಾರಿ ಈ ಟೆಂಪಲಿಗೆ ಬಂದಿದ್ದು. ತುಂಬಾ ಫೇಮಸ್ ಅಂತ ಹೇಳ್ಬೋದು. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ, ಅಷ್ಟು ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ಎಷ್ಟೋ ದೂರದಿಂದ ಎಲ್ಲ ಕಡೆಯಿಂದನೂ ಬರ್ತಾರೆ ಈ ಒಂದು ಪ್ಲೇಸಿಗೆ. ಅದಾದಮೇಲೆ ಪೂಜೆ ಸಾಮಾನು ತಗೊಂಡು ದೇವಸ್ಥಾನದೊಳಗಡೆ ಬಂದ್ವಿ. ಇಲ್ಲಿ ತುಂಬಾ ಸಿಸ್ಟಮ್ಯಾಟಿಕ್ ಆಗಿತ್ತು. ಬಾಯ್ಸೇ ಒಂದು ಕಡೆ, ಗರ್ಲ್ಸೇ ಒಂದು ಕಡೆ ಲೈನಲ್ಲಿ ಹೋಗಬೇಕಿತ್ತು. ನೀವೇ ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ನಾವು ಎಷ್ಟೇ ಬೇಗನೆ ಬಂದರೂ ಕೂಡ ಅಷ್ಟು ಬೇಗನೆ ಬೇ ರಶ್ ಆಗಿಬಿಡುತ್ತೆ. ಅದರಲ್ಲೂ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಆಮೇಲೆ ಚೆನ್ನಾಗಿ ದರ್ಶನ ಕೂಡ ಆಯಿತು. ನಾವು ಟೆಂಪಲ್ ಸುತ್ತ ಎಲ್ಲ ನೋಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ. ಅಷ್ಟು ಸಿ ಸಿ ಕ್ಯಾಮ್ರಾ ಮತ್ತು ಟಿ ವಿ ಎಲ್ಲ ಇಟ್ಟಿದ್ದರು. ಜನಗಳಿಗೆ ಕಾಣಿಸಲ್ಲ ಅಂದರೆ ಟಿ ವಿಲೇ ನೋಡ್ಕೋಬೋದು ಅಂದ್ಬಿಟ್ಟು. ನೋಡ್ಬೋದು ನೀವೇ ಎಷ್ಟು ಜನ ಅಂದರೆ ಎಲ್ಲೆಲ್ಲಿಂದನೋ ಬರ್ತಾರೆ ಇದು ಈ ಒಂದು ಫೇಮಸ್ ಆಗಿರೋ ಟೆಂಪಲ್ಲಿಗೆ. ನಾವು ಕೂಡ ದೇವಸ್ಥಾನದೊಳಗಡೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಅದಾದಮೇಲೆ ಅಲ್ಲೇ ಒಳಗಡೆನೆ ಪಕ್ಕದಲ್ಲಿ ಇನ್ನೊಂದು ಟೆಂಪಲ್ ಇತ್ತು, ಅಲ್ಲೂ ಕೂಡ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ.
ದೇವಸ್ಥಾನ ಬಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು, ಅಷ್ಟು ಪಾಸಿಟಿವ್ ವೈಬ್ ಸಿಗುತ್ತೆ. ಅದಾದಮೇಲೆ ನಾವು ಬೆಳಿಗ್ಗೆನೇ ಬಂದಿರೋದ್ರಿಂದ ತಿಂಡಿ ಕೂಡ ಮಾಡಿರಲಿಲ್ಲ. ದರ್ಶನ ಎಲ್ಲ ಮುಗಿಸಾದ್ಮೇಲೆ ಇಲ್ಲೇ ಪಕ್ಕದಲ್ಲೇ ಹೋಟೆಲ್ ಇತ್ತು, ಹಾಗಾಗಿ ಇಲ್ಲೇ ಮಸಾಲೆ ದೋಸೆ ಆರ್ಡರ್ ಮಾಡಿ ತಿನ್ಕೊಂಡ್ವಿ. ಅದಾದಮೇಲೆ ಹೇಗೂ ಬಂದಿದ್ದೀವಲ್ಲ ಅಂತ ಅಲ್ಲೇ ನಿಯರ್ ಇರೋಂತಹ ಗೇಟ್ವೇ ಆಫ್ ಇಂಡಿಯಾ ಮುಂಬೈಯಲ್ಲಿ ಮತ್ತು ತಾಜ್ ಹೋಟೆಲ್ ಮತ್ತು ಎಲಿಫೆಂಟಾ ಕ್ಯಾವಸ್ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ಮುಂಬೈ ಗೇಟ್ವೇ ತುಂಬ ಚೆನ್ನಾಗಿತ್ತು. ನಾನಂತೂ ಫಸ್ಟ್ ಟೈಮ್ ನೋಡ್ತಿದ್ದೆ, ತುಂಬಾ ಇಷ್ಟ ಆಯಿತು ಪ್ಲೇಸ್ ಅಂತೂ. ಹಾಗೆ ನಾವು ಅಲ್ಲಿ ಎಲಿಫೆಂಟ್ ಕ್ಯಾವಸ್ ನೋಡೋಣ ಅಂತ ಹೋದ್ವಿ. ಆಲ್ರೆಡಿ ಫೈವ್ ತರ್ಟಿ ಆಗಿಬಿಟ್ಟಿತ್ತು. ಫೈವ್ ತರ್ಟಿಗೆ ಕ್ಲೋಸ್ ಆಗಿಬಿಡುತ್ತಂತೆ. ಸೊ ಹಾಗಾಗಿ ನಾನು ಅಲ್ಲೇ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅದೊಂದು ಮಿಸ್ ಆಯಿತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಫ್ರೀ ಇದ್ದಾಗ ಹೋಗಿ ನೋಡ್ಬೋದು. ಹಾಗೆ ಬಂದ್ಬಿಟ್ವಿ. ನೋಡ್ಬೋದು ಇದೇನೆ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಬೋಟಲ್ಲಿ ಹೋಗಬೇಕು, ತುಂಬ ದೂರ ಇದೆ, ಬಟ್ ತುಂಬಾ ಚೆನ್ನಾಗಿದೆ ಅಂತೆ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಇನ್ನೊಂದ್ಸಲ ಹೋಗಿ ನೋಡಬೇಕು. ಹಾಗೆ ಗೇಟ್ವೇ ಆಫ್ ಮುಂಬೈ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ನಾನು ಕೂಡ ಒಂದೆರಡು ರೀಲ್ಸ್ ಕೂಡ ಮಾಡಿಕೊಂಡೆ. ತಾಜ್ ಹೋಟೆಲ್ ಮಾತ್ರ ತುಂಬಾ ದೊಡ್ಡದು, ಸೇಮ್ ನಮ್ಮ ಪ್ಯಾಲೇಸ್ ರೀತಿಯೇ ಕಾಣಿಸ್ತಿತ್ತು. ಅಷ್ಟು ಜನ ಕೂಡ ಇಲ್ಲಿ ಬರ್ತಿದ್ರು ನೋಡೋದಿಕ್ಕೆ ಅಂದ್ಬಿಟ್ಟು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಿಕ್ಕೆ ಎರಡು ಕಣ್ಣು ಸಾಲದು ಅಷ್ಟು. ಅದರಲ್ಲೂ ನೈಟ್ ಟೈಮ್ ಹೋದ್ರಂತೂ ವ್ಯೂ ತುಂಬಾ ಚೆನ್ನಾಗಿರುತ್ತೆ ನೋಡೋದಿಕ್ಕೆ. ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಅವಾಗ ಇನ್ನೂ ಚೆಂದ ಕಾಣುತ್ತೆ. ಇದಾಗಿತ್ತು ನನ್ನ ಒಂದು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.